ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು RCB ತಂಡ LH ತಂಡ ಸೋಲಿಸಬೇಕು ಅಂತ ಗ್ಲೆನ್ ಮ್ಯಾಕ್ಸ್ವೆಲ್ ಮತ್ತು ಮಣಿಪಾಲ್ ಲೋಮ್ರವರು ಮತ್ತು ಸಿರಾಜ್ ಅಣ್ಣ ಮತ್ತು ವಿರಾಟ್ ಕೊಹ್ಲಿ ಅವರು ಬೆಂಕಿ ಆಟ ಆಡಿದಾರೆ ಪ್ರಾಕ್ಟೀಸ್ ಮ್ಯಾಚಲ್ಲಿ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಇವತ್ತು RCB ತಂಡ LS ವಿರುದ್ಧ ಗೆಲ್ತಾರ ಇಲ್ವ ಅಂತ ಕಾಣಿಸ ಕಮೆಂಟ್ ಮಾಡಿ ಗುರು. ಇವತ್ತು RCB ತಂಡ ಸೋತ್ರೆ ಮಾತ್ರ ಹೀನಾಮಾನವಾಗಿ ಫಸ್ಟ್ ಸ್ಟೆಪ್ಪಲ್ಲಿ ಕೆಳಗೆ ಬರ್ತಾರೆ ಅಂತ ಹೇಳಬೇಕು. ಆ ರೀತಿ ಆಗದೇ ಇರಲಿ ಅಂತ ಬಯಸೋಣ ಗುರು. ನಮ್ಮ RCB ತಂಡ ಇವತ್ತು ಗೆದ್ದೇ ಗೆಲ್ಲುತ್ತೆ ಅಂತ ನಂಗಂತೂ ಅನ್ಸುತ್ತೆ ಗುರು. ಆದರೂ ಒಂದು ಸ್ವಲ್ಪ ನಮ್ಮ ಬೌಲಿಂಗ್ ಅಟ್ಯಾಕ್ ನೋಡ್ತಾರೆ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಂತಾರೆ, ಒಂದು ಸ್ವಲ್ಪ ಭಯ ಆಗುತ್ತೆ ಅಂತ ಹೇಳ್ಬೇಕು. 222 ನಮ್ಮ RCB ತಂಡ ಮೇಲೆ ನಂಬಿಕೆ ನಮಗಂತ ಬೌಲಿಂಗ್ ನೋಡ್ತಾ ಅಂತಾರೆ. RCB ತಂಡ ಪ್ಲೇಯಿಂಗ್ ಲೆವೆಲ್ will Jacks ಮತ್ತು ಟಾಪ್ ಚಾನ್ಸ್ ಕೊಡ್ತಾರೆ ಅಂತ ನಮಗಂತೂ ತುಂಬ ಅನಿಸ್ತದೆ ಅಂತ ಹೇಳ್ಬೇಕು. ಆ ರೀತಿ ಕಾಣಿಸ್ತಿದೆ ಅಂತ ಹೇಳ್ಬೇಕು ಗುರು. ಹಾಗಾದ್ರೆ ವಿರಾಟ್ ಕೊಹ್ಲಿ ಮತ್ತು ಗ್ಲೆನ್ ಮ್ಯಾಕ್ಸ್ವೆಲ್, ಲೋಮ್ರಾ ಅವರು ಮತ್ತು ಸಿರಾಜ್ ಅಣ್ಣ ಯಾವ ರೀತಿ ಆಟ ಆಡಿದ್ರು ಅಂತಂದ್ರೆ ಗುರು, ಮೊದಲಾಗಿ ನಮ್ಮ ಸಿರಾಜ್ ಅಣ್ಣ ವಿಚಾರಕ್ಕೆ ಹೋಗ್ತೀನಿ. ಬೌಲಿಂಗಲ್ಲಿ 4 ವಿಕೆಟ್ನ ಕಿತ್ತಾರೆ ಅಂತ ಹೇಳ್ಬೇಕು. 29 ರನ್ ಕೊಟ್ಟು 4 ವಿಕೆಟ್ನ ಕಿತ್ತಾರೆ ಅಂತ ಹೇಳ್ಬೇಕು. ಇನ್ನು ವಿರಾಟ್ ಕೊಹ್ಲಿ ಅವರು 79 ರನ್ ಹೊಡೆದಿದ್ದಾರೆ ಅಂತ ಹೇಳ್ಬೇಕು. 32 ಬಾಲಲ್ಲಿ 79 ರನ್ ಹೊಡೆದಿದ್ದಾರೆ ಅಂತ ಹೇಳ್ಬೇಕು. ಇದರಲ್ಲಿ 3 ಸಿಕ್ಸ್ ಮತ್ತು 6 ಫೋರ್ ಇತ್ತು ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಅವರು ಫಾರ್ಮಲ್ಲಿದ್ದರೆ ಅವ್ರ ಬಗ್ಗೆ ಮಾತಾಡಂಗಿಲ್ಲ ಅಂತ ಹೇಳಬೇಕು ಗುರು. ಇನ್ನು ಇವರು ಮ್ಯಾಕ್ಸ್ವೆಲ್ ವಿಚಾರಕ್ಕೆ ಹೋಯ್ತು ಅಂತ ಮ್ಯಾಕ್ಸ್ವೆಲ್ ಅವರು ಗುರು 38 ಬಾಲಲ್ಲಿ 60 ರನ್ ಹೊಡೆದ್ರು ಅಂತ ಹೇಳ್ಬೇಕು. ಇವರು ಕೂಡ 4 ಸಿಕ್ಸ್ ಮತ್ತು 5 ಫೋರ್ ಇತ್ತು ಅಂತ ಹೇಳ್ಬೇಕು. ಇನ್ನು ಲೋಮ್ರಾ ಅವ್ರ ವಿಚಾರಕ್ಕೆ ಹೋಯ್ತು ಅಂತಂದ್ರೆ ಬೆಂಕಿ ಬ್ಯಾಟಿಂಗ್ ಆಡಿದ್ರು ಅಂತ ಹೇಳ್ಬೇಕು. ಇವರು ಡೆತ್ ಅಲ್ಲಿ ಲಾಸ್ಟ್ ಅಲ್ಲಿ ಬಂದು ಫಿನಿಶ್ ಮಾಡೋ ಸಾಧ್ಯತೆ ಇವತ್ತು ಕೂಡ RCB ತಂಡಕ್ಕೆ ಇದೆ, ಚಾನ್ಸ್ ಕೊಡೋ ಸಾಧ್ಯತೆ ಇದೆ ಅಂತ ಹೇಳ್ಬೇಕು ಗುರು. ಲೋಮ್ರಾ ಅವರು ಯಾವ ರೀತಿ ಆಟ ಆಡಿದ್ರು ಅಂದಾಯ್ತು ಅಂದ್ರೆ ಗುರು, ಬೆಂಕಿ ಬ್ಯಾಟಿಂಗ್ ಆಡಿದ್ರು ಅಂತ ಹೇಳ್ಬೇಕು. ಕೇವಲ 8 ಬಾಲಲ್ಲಿ 21 ರನ್ ಹೊಡೆದ್ರು ಅಂತ ಹೇಳ್ಬೇಕು. ಇದರಲ್ಲಿ 3 ಸಿಕ್ಸ್ ಇತ್ತು ಅಂತ ಹೇಳ್ಬೇಕು. ಬರೀ ಸಿಕ್ಸ್ ಅಲ್ಲೇ ಡೀಲ್ ಮಾಡಾಕಿದ್ರು ಲೋಮ್ರಾ ಅಂತ ಹೇಳ್ತೀನಿ ಗುರು. ಇವತ್ತು ಚಾನ್ಸ್ ಕೊಡ್ತಾರ ಬಿಡ್ತಾರ ಗೊತ್ತಿಲ್ಲ. RCB ತಂಡ ಇವತ್ತು ಚಾನ್ಸ್ ಗೆಲ್ಲಬೇಕು ಅಂತ ಅಂದ್ರೆ will Jacks, Topley, Ferguson ಅವ್ರಿಗೆ ಚಾನ್ಸ್ ಕೊಡಬೇಕು ನಮ್ಮ RCB ತಂಡ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನೀವೆಂತ ಕಾಣಿಸ ಕಮೆಂಟ್ ಮಾಡಿ. ಇವತ್ತು ನಮ್ಮ RCB LSG ಹಳೆ ಥರ ಇರೋದಿಲ್ಲ ಅಂತ ಹೇಳ್ಬೇಕು. ಯಾಕಂತಾರೆ ಹೋದ ವರ್ಷ ಗೌತಮ್ ಗಂಭೀರ್ ಅವರು ಇದ್ರು ಅಂತ ಹೇಳ್ಬೇಕು. ಈ ವರ್ಷ ಅವ್ರು ಇಲ್ಲ ಅಂತ ಹೇಳ್ಬೇಕು. ಆ ಕಾರಣಕ್ಕೆ RCB ತಂಡ LS ತಂಡ ಆ ರೀತಿ ಜಿದ್ದಾಜಿದ್ದಿರೋದಿಲ್ಲ ಅಂತ ಹೇಳ್ತೀನಿ. ನೀವೆಂತ ಕಾಣಿಸ ಕಮೆಂಟ್ ಮಾಡಿ. ಸಿಗೋಷ್ಟು ತಡ ಬಂದು ನಮಸ್ಕಾರ. ಜೈ RCB. ಸರಿ ಕಪ್ ನಮ್ಮದೇ ಗುರು.